ನಾನು ನಿಮಗೆ ಸುಳ್ಳು ಹೇಳಿದ್ದೀನಿ ಅಂತಂದ್ರೆ ಇನ್ನೊಂದು ಅರ್ಧ ದಿವಸನೋ ಒಂದಿನ ಬಿಟ್ಟು ನಾನು ನಿಮ್ಗೆ ಏನ್ ಸುಳ್ಳು ಹೇಳಿದ್ದೀನಿ ಅನ್ನೋದು ನಂಗೆ ನಿಜವಾಗ್ಲೂ ನೆನಪಿರಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವಲ್ಲಿ ಸಿಚುವೇಶನ್ಗಳನ್ನ ನೆನ್ಪಿಟ್ಕೊಂಡು ಅನಾಲಿಸಿಸ್ ಮಾಡಿ ಹೀಗೆ ಆಟ ಆಡ್ಬೇಕು, ಹೀಗೆ ಹೊಡಿಬೇಕು ಅಂತ ಆಡ್ತಾ ಇದ್ರಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾನು ತುಂಬಾ ದೊಡ್ಡ ತಾಳ್ಮೆ ನೋಡಿದೆ ನಿಮ್ಮಲ್ಲಿ. ನಿಮಗೆ ಭವ್ಯಗೌಡ ಅವರಿಗೆಲ್ಲ ಮತ್ತೆ ರಜತ್ ಅವರಿಗೆ ಎಕ್ಸ್ಪ್ಲೇನ್ ಮಾಡುವಾಗ ತಾಳ್ಮೆ ನೋಡಿದೆ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಏನಂತಂದ್ರೆ ಲೆಕ್ಕಾಚಾರ ಹಾಕ್ತಾ ಇದ್ರಿ
ಮ್ಯಾಮ್, ಆ್ಯಕ್ಚುಲಿ ಎಲ್ಲರೂ ಅದನ್ನು ತಾಳ್ಮೆ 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 ಅಂತಾರೆ. That is actually wrong word. It's a behaviour, it's a behaviour actually. So ಈಗ ನಾನು ನನ್ನ ತೋಳಿಗೆ ನನ್ನ ನಾಲ್ಗೆಯಿಂದ ಶಕ್ತಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಯಾವನಾರು ನಂಬ್ತಾನ?
ನೀ.
ನನ್ನ ನಾಲ್ಗೆ ತಿಂದರೆ ತಾನೇ ತೋಳಿಗೆ ಶಕ್ತಿ ಹೋಗೋದು.
ಹ್ಮ್ ಹ್ಮ್
ಸೊ ನನ್ನ ನಾಲ್ಗೆನ ಕಂಟ್ರೋಲಾಗಿ ಇಟ್ಕೋಬೇಕು, ಸೊ ತೋಳ್ನಲ್ಲ.
ಓ ಮೈ God.
Okay, got it. So ನಿನಗೂ ಅದೇ ತಾನೇ ಆಗ್ತಾ ಇರೋದು, ನಿನ್ನ ತೋಳಿಗೆ ಶಕ್ತಿ ಬರ್ತಾ ಇರೋದು ನಿನ್ನ ನಾಲ್ಗೆ. ಸೊ ನಿನ್ನ ನಾಲ್ಗೆ ನನ್ನ ಹತ್ರ ಬಂದಾಗ I should be controlled. I was controlled, I was behaviour like ನನಗೆ ಹೆಂಗೆ ಬೇಕು ಹಂಗೆ ಬಿಹೇವ್ ಮಾಡ್ತಾ ಇದ್ದೆ. ಸೊ ನಿನ್ನನ್ನು ನಾನು ಏನು ಕರಿತಾ ಇದ್ದೆ, ನಿನ್ನನ್ನು ನಾನು ಏನು ಕರಿತಾ ಇದ್ದೆ, I was just behaving. ನೀನು ಏನೇ ಮಾತಾಡೋ ನಾನು ಕಾಯ್ತೀನಿ ಅನ್ನೋದೇನಿದೆ ಅಲ್ವಾ, this is not patience, it's a behaviour. ಪೇಷನ್ಸ್ಗೂ ಈಗ ನನ್ನ ಮೇಲೆ 10 kg ಹಾಕ್ತಾರೆ, 20 kg ಹಾಕ್ತಾರೆ, 30 kg ಹಾಕ್ತಾರೆ, ನಾನು ತಡ್ಕೋತೀನಿ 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 ಅನ್ನೋದು ಪೇಷನ್ಸ್, ಸರಿನಾ? ಇದನ್ನು ನೀನು ಹಾಕು, ನಾನು ಇದನ್ನು ಈ ಕಡೆ ಇಕ್ತೀನಿ, ಇದನ್ನು ಈ ಕಡೆ ಇಕ್ತೀನಿ, ಇದನ್ನು ಈ ಕಡೆ ಇಕ್ತೀನಿ, ಇದನ್ನೆಲ್ಲ ಟೈಮ್ ಬಂದಾಗ ನಿಮ್ಮ ಮೇಲೆ ಹಾಕ್ತೀನಿ ಅನ್ನೋದಿದೆಯಲ್ಲ behaviour. So I just waited my time.
But ತುಂಬಾ ಟೈಮ್ ವೇಟ್ ಮಾಡಿದೀರಾ.
ಮ್ಯಾಮ್, ಮಾಡಲೇಬೇಕಾಗತ್ತೆ, because ನಾನು ಅದನ್ನೇ ಫಸ್ಟ್ನೇ ದಿವಸ ಅಂದರೆ ಒಂದು ಸ್ವಲ್ಪ ದಿವಸದಲ್ಲೇ ನಾನು ಇವ್ರ ಹತ್ರ ಹೇಳಿದ್ದು. ಸೊ ಯುದ್ಧದಲ್ಲಿ 100 ಜನ ನೋಡಿಯೋನು ಗೆಲ್ಲಕ್ಕಾಗಲ್ಲ, 100 ದಿನ ನಿಲ್ಲೋದು ಇಂಪಾರ್ಟೆಂಟ್ ಅಂತ. Because consistency important. See, life is not tomorrow, so how long you live ಅನ್ನೋದು. ನಾನು ನಾಳೆ ಕೋಟಿನೂ ದುಡಿಬೋದು, ಝೀರೋನೂ ಆಗ್ಬೋದು, ಬಟ್ ನಾನು ಎಷ್ಟು ದಿನ ಕೋಟಿ ಮೇಂಟೈನ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಈ ಬಿಹೇವಿಯರ್ ಹಿಂದಿನ ಸೀಕ್ರೆಟ್ ಏನು?
ಏನಿಲ್ಲ, ಲರ್ನಿಂಗ್ ಪ್ರೋಸೆಸ್ ಅಷ್ಟೇ. ಈಗ ನೀವೇ ಹ್ಞೂ ಹ್ಞೂ
ಈಗ 10 ನಿಮಿಷ ನನ್ನ ಜೊತೆ ಚೆನ್ನಾಗಿರೋ ತರ ಬಿಹೇವ್ ಮಾಡ್ಬೋದು, ಆಮೇಲೆ ಆಗಲ್ಲ.
ಆಮೇಲೆ ಆಗಲ್ಲ ಅಂದರೆ ಬೇರೆಯವ್ರ ಜೊತೆ ಹೋಗಿ ಮಾತಾಡೋದು, ಬೇರೆಯವ್ರ ಜೊತೆ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ಅಷ್ಟೇ. ಹ್ಞೂ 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 ಹ್ಞೂ
ಓಕೆ, ಆಯ್ತು. ಇವಾಗ ಮುದ್ದು ಸೊಸೆ ಧಾರಾವಾಹಿ ಬರ್ತಾ ಇದೆ, ಏನ್ ಹೇಳ್ತೀರಾ ವೀಕ್ಷಕರಿಗೆ?
ಸೊ ಸಿ, ಅಂದರೆ ಎಲ್ಲ ಅಂದರೆ ಪಾತ್ರಗಳಾಗಿ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಒಂದಷ್ಟು ಕಂಟ್ರೋಲ್ಡ್ ಕ್ಯಾರೆಕ್ಟರ್ಗಳನ್ನ ನೋಡ್ತೀವಿ. ಈ ಭದ್ರಾ ಅನ್ನೋ ಒಂದು ಪಾತ್ರ ಏನಿದೆ, ಅದು ಟೂ ಜಾವಿಯಲ್ ಪಾತ್ರ ಆ್ಯಂಡ್ ಎಲ್ಲರನ್ನೂ ನಗಾಡಿಸುತ್ತೆ, ಎಲ್ಲರನ್ನೂ ಅಳಿಸುತ್ತೆ. ಮೊನ್ನೆ ಒಂದಷ್ಟು ಸೀನ್ಗಳು ಮಾಡಿದೆ, ನನಗೆ ಅಳು ಬಂದು, ನನಗೆ ಆ ಡೈಲಾಗಲ್ಲಿ ಕೇಳ್ತಾ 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 ಹೇಳ್ತಾ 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 ನನಗೆ ಒರಿಜಿನಲ್ ಆಗಿ ಅಳು ಬರ್ತಾಯಿದೆ. ಇವನು ಕೇಳ್ದೆ ನನ್ನ, ಅಂದರೆ ಟಚಪ್ ಕೊಡೋನು ಕೇಳ್ದೆ, ಏನು ಇಷ್ಟೊಂದು ಅಳು ಬರುತ್ತಾ ಅಂತ. ನೀನು ಅದನ್ನು ಅರ್ಥೈಸ್ಕೊಂಡ್ರೆ ನಿನಗೂ ಅಳು ಬರುತ್ತೆ ಅಂತ. ಅವ್ನು ಅರ್ಥೈಸ್ಕೊಳ್ಳೋದಕ್ಕೆ 3 ದಿನ ಬೇಕು. ಸೊ ನಿಂಗೆ ಅಷ್ಟು ಕನ್ನಡ ಗೊತ್ತಿಲ್ಲ, ಆರಾಮಾಗಿರು ಅಂತ. ಸೊ ಇಷ್ಟು ಎಮೋಷ್ನಲ್ ಒಂದು ಕ್ಯಾರೆಕ್ಟ್ರು.
ಇದು ಯಾವುದೋ ಒಂದು ಚಿಕ್ಕ ಹುಡುಗಿನ ನೋಡಿ ಇಷ್ಟಪಡುವಂಥ ಒಂದು ಮುಗ್ಧತೆ, ಇದು ಯಾವುದೋ ಒಂದು ಚಿಕ್ಕಮ್ಮನ ನಮ್ಮಮ್ಮ ಅಲ್ಲ ಅವಳು, ಅವಳಂದ್ರೆ ಮಾತಾಡೋದೇ ಬೇಡ ಅನ್ನೋ ಒಂದು ಏನೋ ಹಠ, ಅಪ್ಪಯ್ಯನ ದೇವರು ಅಂತ ನೋಡೋ ಒಂದು ಭಾವನೆ. ಸೊ ಇದೆಲ್ಲದೂ ಕೂಡಿರುವಂಥ ಒಂದು ಮುಗ್ಧ ಹುಡುಗ, ಕಂಟ್ರೋಲ್ಡ್ ಆಗಿ ಒಂದು ಕಂಟ್ರೋಲ್ಲೆಸ್ ಆಗಿ ಮಾತಾಡುವಂಥವನು. ಸೊ ನೋಡೋದಕ್ಕೆ ಮಜಾ ಇದೆ ನನಗೆ, ಏನು ಮಾಡೋದಕ್ಕೆ ಮಜಾ ಇದೆ. ನೀವೆಲ್ಲರೂ ತುಂಬ ಎಂಜಾಯ್ ಮಾಡ್ತೀರಾ ಆ್ಯಂಡ್ ಇಡೀ ಕುಟುಂಬನ ನೋಡೋಕೆ ಎಂಜಾಯ್ ಮಾಡ್ತೀರಾ. ಈ ಥರದ್ದು ಒಂದು ಕುಟುಂಬ ಇತ್ತಾ ಅಂತ ಒಂದು ಕ್ವಶನ್ ಮಾರ್ಕ್ ಬರೋದಾದ್ರೆ ಈ ಥರ ಯಾಕೆ ಇರಬಾರ್ದು ಅನ್ನೋದು ಒಂದಷ್ಟು ಕಾಡುತ್ತೆ. ಸೊ ತುಂಬ ಚೆನ್ನಾಗಿದೆ ಇದು. ಹ್ಞೂ ಹ್ಞೂ
ತುಂಬಾ ಟೈಮ್ ನಂತರದಲ್ಲಿ ವೀಕ್ಷಕರ ಮುಂದೆ ಭದ್ರಾಗಿ ಬರ್ತಾ ಇದ್ದೀರಾ, ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ನಿಮಗೆ ಒಳ್ಳೇದಾಗ್ಲಿ.
ಹ್ಞೂ
Asianet Suvarna News ಕಡೆಯಿಂದ ಒಳ್ಳೇದಾಗ್ಲಿ. Thank you, thank you.
thank you so much, thank you so much.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.